ಕಟ್ಟೆಮಾಡು ವಸ್ತ್ರ ಸಂಹಿತೆ ವಿವಾದ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದರೂ ಜಿಲ್ಲೆಯ ಜನಪ್ರತಿನಿಧಿಗಳು ಮೌನ ವಹಿಸಿರುವುದು ಖಂಡನೀಯ ಎಂದಿರುವ Social Democratic Party of India ಪ್ರಮುಖರು, ಶಾಸಕರು ಹಾಗೂ ಸಂಸದರು ಮಧ್ಯಪ್ರವೇಶಿಸಿ ಎರಡು ಜನಾಂಗದ ನಡುವಿನ ಭಿನ್ನಾಭಿಪ್ರಾಯವನ್ನು ಸೌಹಾರ್ದಯುತವಾಗಿ ಬಗೆಹರಿಸಬೇಕೆಂದು ಆಗ್ರಹಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಹಿಸಿನ್, ಎರಡು ಜನಾಂಗಗಳ ನಡುವೆ ಏರ್ಪಟ್ಟಿರುವ ಭಿನ್ನಮತ ಕೊಡಗಿನಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಸಿದೆ ಎಂಬ ತಪ್ಪು ಗ್ರಹಿಕೆ ಹೊರ ಜಿಲ್ಲೆಯ ಜನರಲ್ಲಿದೆ. ಇಲ್ಲಿನ ಜನಪ್ರತಿನಿಧಿಗಳು ಮಧ್ಯಪ್ರವೇಶಿಸಿ ಸಮಸ್ಯೆ ಬಗೆಹರಿಸುವ ಬದಲು ಮೌನ ವಹಿಸಿರುವುದೇ ಜನಾಂಗಗಳ ನಡುವಿನ ಹೋರಾಟಕ್ಕೆ ಕಾರಣವಾಗಿದೆ ಎಂದು ಆರೋಪಿಸಿದರು. ಎರಡು ಜನಾಂಗಗಳು ಕೂಡ ಜನಾಂಗೀಯ ನಾಯಕರನ್ನು ಬೆಳೆಸಿದ್ದಾರೆ. ಹಾಲಿ ಶಾಸಕರು, ಮಾಜಿ ಶಾಸಕರು, ಹಾಲಿ ಸಂಸದರು ಹಾಗೂ ಮಾಜಿ ಸಂಸದರು ಎರಡು ಜನಾಂಗದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪ್ರಕರಣವನ್ನು ಬಗೆಹರಿಸಬೇಕೆಂದು ಒತ್ತಾಯಿಸಿದರು.
ಜನಾಂಗೀಯ ವಿಷಯದಲ್ಲಿ ಹೋರಾಟ ನಡೆದರೆ ಎಲ್ಲೋ ಒಂದು ಕಡೆ ಹೊರ ರಾಜ್ಯದ ಹಾಗೂ ಹೊರ ಜಿಲ್ಲೆಯ ನೋಡ್ತಾ ಇರ್ತಕ್ಕಂತಹ ನಾಗರಿಕರು ಜಿಲ್ಲೆಯಲ್ಲಿ ಅಶಾಂತಿ ಇದೆ ಹೇಳ್ತಕ್ಕಂಥ ತಪ್ಪು ಗ್ರಹಿಕೆಗೆ ಬಂದ್ಬಿಡ್ತಾರೆ. ಜಿಲ್ಲೆಯಲ್ಲಿರ್ತಕ್ಕಂತಹ ಎರಡು ಜನಾಂಗದವರು ಕೂಡ ಈ ಜಿಲ್ಲೆಗೆ ಹಾಗೂ ದೇಶಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ. ಅದು ಕ್ರೀಡೆ ಆಗಿರಲಿ, ಅದು ದೇಶ ಸೇವೆ ಆಗಿರಲಿ, ಚಲನಚಿತ್ರ ಆಗಿರಲಿ ಹಾಗೂ ಇನ್ನಿತರ ವಿಭಿನ್ನ ಕ್ಷೇತ್ರಗಳಲ್ಲೂ ಕೂಡ ಅಪಾರವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದಾರೆ. ಬಹಳ ಅಭಿಮಾನದ ವಿಚಾರ ಏನು ಅಂತ ಹೇಳಿದರೆ, ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಕೂಡ ಎರಡು ಜನಾಂಗದ ಮುಖಂಡರು, ನಾಯಕರು ಕೂಡ, ಹೋರಾಟಗಾರರು ಇವತ್ತು ದೇಶವ್ಯಾಪ್ತಿ ಪ್ರಸಿದ್ಧರಾಗಿದ್ದಾರೆ, ಪ್ರಶಂಸನೆಗೂ ಕೂಡ ಪಾತ್ರರಾಗಿದ್ದಾರೆ. ಇದು ಕಳೆದ ಹಲವು ತಿಂಗಳಿಂದ ನಡೀತಾ ಇದ್ರೂ ಕೂಡ ಇದಕ್ಕೆ ನನಗನ್ನಿಸುತ್ತೆ, ಇದಕ್ಕೆ ಕಾರಣ ಜಿಲ್ಲೆಯ ಪ್ರತಿನಿಧಿಗಳು ಮಧ್ಯಪ್ರವೇಶಿಸದೆ ಮೌನ ವಹಿಸಿರ್ತಕ್ಕಂಥದ್ದೇ ಈ ಇಷ್ಟರ ಮಟ್ಟಿಗೆ ಅದು ಬೆಳೀತಾ ಇದೆ ಅಂತ ಹೇಳಿ. ಯಾಕೆಂತಂದ್ರೆ ಎರಡು ಜನಾಂಗದವರು ಕೂಡ ಜನಾಂಗೀಯ ನಾಯಕರನ್ನು ಬೆಳೆಸಿದ್ದಾರೆ. ಅದು ಜಾತ್ಯತೀತವಾಗಿ ಈ ಜಿಲ್ಲೆಯಲ್ಲಿ ಎರಡು ಕಡೆಗಳು, ಎರಡು ಜನಾಂಗೀಯದ ನಾಯಕರುಗಳು, ಅದು ಸಂಸದರುಗಳನ್ನು ಕೂಡ ಇಲ್ಲಿ ಹಿಂದೆ ಕೊಟ್ಟಿದ್ರು ಕೂಡ ಇದು ಶಮನ ಆಗದೆ ಇದೇ ರೀತಿಯಲ್ಲಿ ಬೆಳೀತಾ ಇರತಕ್ಕಂಥ ಅಸಮಾಧಾನ ಕಾರಣ ಏನು ಹೇಳ್ತಕ್ಕಂಥದ್ದು ಮೆಲುಕು ಹಾಕಬೇಕು. ಆದ ಕಾರಣ ಮಾಜಿ ಶಾಸಕರು, ಹಾಲಿ ಶಾಸಕರು, ಸಂಸದರು, ಮಾಜಿ ಸಂಸದರು ಎಲ್ಲರೂ ಸೇರಿ ಆದಷ್ಟು ಬೇಗ ಈ ವಿಷಯವನ್ನು ಇತ್ಯರ್ಥಪಡಿಸಿ ಎರಡು ಜನಾಂಗದವರನ್ನು ವಿಶ್ವಾಸಕ್ಕೆ ತೆಗೆದು ಈ ವಿಷಯವನ್ನು ಸಮಾಧಾನ ಮಾಡಬೇಕು ಅಂತ ಹೇಳಿ ನಾನು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಕೇಳ್ತೀನಿ.
ಡಿಸಿ ಕಚೇರಿ ಎದುರಿನ ತಡೆಗೋಡೆ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಮೂಗಿಗಿಂತ ಮೂಗುತಿ ಭಾರ ಎಂಬಂತೆ ರೂಪಾಯಿ 5 ಕೋಟಿ ವೆಚ್ಚದಲ್ಲಿ ಡಿಸಿ ಕಚೇರಿ ನಿರ್ಮಾಣಗೊಂಡಿದ್ದರೆ 7 ಕೋಟಿಯಲ್ಲಿ ತಡೆಗೋಡೆ ನಿರ್ಮಾಣಗೊಂಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಡಗಿಗೆ ಭೇಟಿ ನೀಡಿದ ಸಂದರ್ಭ ಹಲವು ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದರೂ ತಡೆಗೋಡೆ ವಿಚಾರವಾಗಿ ಪ್ರಸ್ತಾಪಿಸಿಲ್ಲ. ಇತ್ತೀಚೆಗೆ ಸಚಿವ ಸತೀಶ್ ಜಾರಕಿಹೊಳಿ ಮಡಿಕೇರಿಗೆ ಆಗಮಿಸಿದಾಗ ಏಪ್ರಿಲ್ ತಿಂಗಳೊಳಗಾಗಿ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದಿದ್ದರು. ಕಾಮಗಾರಿ ಇನ್ನೂ ವಿಳಂಬವಾದಲ್ಲಿ ಎಸ್ಡಿಪಿಐ ತೀವ್ರ ಸ್ವರೂಪದ ಹೋರಾಟ ರೂಪಿಸಲಿದೆ ಎಂದು ಅಮೀನ್ ಮೊಹಿಸಿನ್ ಎಚ್ಚರಿಸಿದರು.
ಮೂಗುಕ್ಕಿಂತ ಮೂಗುತಿ ಭಾರ ಅಂತ ಹೇಳಿದಾಗೆ 5 ಕೋಟಿಯ ಜಿಲ್ಲಾಧಿಕಾರಿ ಭವನ ಆಗಿದ್ರೆ 7 ಕೋಟಿಯ ತಡೆಗೋಡೆಗೆ ಇವತ್ತು ಕ್ರಿಯಾಯೋಜನೆ ಮಾಡಿರ್ತಕ್ಕಂಥದ್ದೇ ಇವತ್ತು ಹಾಸ್ಯಾಸ್ಪದ. ಎರಡನೇದು, ಅದು ಕೂಡ ಆ ಚುನಾವಣೆ ಸಂದರ್ಭದಲ್ಲಿ ಎಲ್ಲಿವರೆಗಿತ್ತು ಅಂತ ಹೇಳಿದರೆ ಜರ್ಮನಿ ಜರ್ಮನಿ ಅಂತ ಹೇಳುವಂಥದ್ದು ಎಲ್ಲರ ಬಾಯಿಯ ಮನೆ ಮಾತು, ಅಂದರೆ ಬಾಯಿ ಮಾತಾಗಿತ್ತು. ಅಷ್ಟರವರೆಗೆ ಅದನ್ನು ಪ್ರಚಾರಕ್ಕೆ ತಂದು ರಾಜಕೀಯವಾಗಿ ಅದನ್ನು ಬಳಕೆ ಮಾಡಿ ಇವತ್ತು ಸ್ಥಾನವನ್ನು ಗೆದ್ದಿದ್ದಾರೆ. ಆದರೆ ಈ ವಿಷಯವನ್ನು ಇದುವರೆಗೂ ಇತ್ಯರ್ಥ ಮಾಡೋಕ್ಕೆ ಇವತ್ತು 18 ತಿಂಗಳು ಅಧಿಕಾರಕ್ಕೆ ಬಂದು 18 ತಿಂಗಳಾದರೂ ಕೂಡ ಒಂದು ತಡೆಗೋಡೆಯನ್ನು ಅದನ್ನು ಜರ್ಮನ್ ಟೆಕ್ನಾಲಜಿ ಅದು ಇಲ್ಲಿ ಇಲ್ಲಿಗೆ ಅನುಗುಣವಾಗಿ ಹವಾಮಾನಕ್ಕೆ ಅನುಗುಣವಾಗಿ ಅದು ಹೊಂದ್ಕೊಳ್ಳೋದಿಲ್ಲ ಅಂತೇಳಿ ಗೊತ್ತಿದ್ರೂ ಕೂಡ ಪುನಃ ಅದನ್ನು ಬದಲಾಯಿಸಿ ಭಾರತದ ಹೊಸ ತಂತ್ರಜ್ಞಾನದ ಮುಖಾಂತರ ಅದನ್ನು ತಡೆಗೋಡೆ ನಿರ್ಮಾಣ ಮಾಡುವ ವಿಚಾರದಲ್ಲೂ ಕೂಡ ಶಾಸಕರು ವಿಫಲತೆಯನ್ನು ಕಂಡಿದ್ದಾರೆ. ನಾನು ಕೇಳುವಂಥದ್ದು, ಶಾಸಕರು ಈ ವಿಷಯದಲ್ಲಿ ಅಸಹಾಯಕರಾಗಿದ್ದಾರಾ? ಅವರಿಗೆ ಈ ವಿಷಯದಲ್ಲಿ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ವಾ? ಇದನ್ನು ಜನರ ಮುಂದೆ ಬಂದು ಅವರು ಬಿಚ್ಚಿ ಹೇಳಬೇಕು. ಅವರಿಗೆ ಸಾಧ್ಯ ಇಲ್ಲದಿದ್ದರೆ ಅವರು ಜನರಿಗೆ ಕರೆ ಕೊಡಲಿ, ನೀವು ಬೀದಿಗಿಳಿದು ಹೋರಾಟ ಮಾಡಿ, ಈ ತಡೆಗೋಡೆಯನ್ನು ನಮಗೆ ಪೂರ್ಣ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಕರೆ ಕೊಡಲಿ. ಕರೆ ಕೊಟ್ಟು ಸಾರ್ವಜನಿಕರು ಈ ವಿಷಯದಲ್ಲಿ ಹೋರಾಟಕ್ಕೆ ಬಂದು ಅದನ್ನು ಪೂರ್ಣ ಮಾಡತಕ್ಕಂಥ ಶಕ್ತಿ ಸಾರ್ವಜನಿಕರಲ್ಲಿ ಇದೆ, ಈ ಜಿಲ್ಲೆ ಸಾರ್ವಜನಿಕರಲ್ಲಿ. ಅದೇ ರೀತಿಯಲ್ಲಿ ಈ ವಿಷಯವನ್ನ ಇನ್ನೂ ಇದನ್ನು ತ್ವರಿತಗತಿಯಲ್ಲಿ ಇದನ್ನು ಪೂರ್ಣಗೊಳಿಸದೆ ಇದನ್ನು ಬಾಕಿ ಇಟ್ಟರೆ SDPI ಬೀದಿಗಿಳಿದು ತೀವ್ರ ಸ್ವರೂಪದ ಹೋರಾಟಗಳನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಮಾಡಲಿದೆ ಅಂತ ಹೇಳ್ತಕ್ಕಂಥದ್ದು ಈ ಜಿಲ್ಲೆಯ ನಾಗರಿಕರಿಗೆ ಆಶ್ವಾಸನೆ ಕೊಡ್ತಾರೆ.
ಸರ್ಕಾರವು ಸಿ ಮತ್ತು ಡಿ ಭೂಮಿಯನ್ನು ಅರಣ್ಯ ಇಲಾಖೆಗೆ ವರ್ಗಾಯಿಸದೆ ಭೂರಹಿತರಿಗೆ ಹಂಚಬೇಕು. 25 ಎಕರೆವರೆಗಿನ ಭೂಮಿಯನ್ನು 30 ವರ್ಷದ ಅವಧಿಗೆ ಎಕರೆಗೆ ತಲಾ 1,000ದಂತೆ ಉಳ್ಳವರಿಗೆ ಗುತ್ತಿಗೆ ನೀಡಲು ಮುಂದಾಗಿರುವುದು ಖಂಡನೀಯ ಎಂದಿರುವ ಅಮೀನ್ ಮೊಹಿಸಿನ್, ಸರ್ಕಾರ ಕೂಡಲೇ ಈ ಆದೇಶವನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿದರು.
ಈ ಭೂಮಿಯನ್ನು ಹಂಚುವತಕ್ಕಂತಹ ಹೊಸ ಹೊಸ ಒಂದು ಇದನ್ನ ರಾಜ್ಯ ಪತ್ರವನ್ನ ಹೊರಡಿಸಿದ್ದಾರೆ. ಏನು, ಭೂಮಿಯನ್ನ ಲೀಸಿಗೆ ಕೊಡೋದು ಅಂತ ಹೇಳಿ. ಅದು ಯಾರಿಗೆ ಕೊಡೋದು? ಬಲಾಢ್ಯರಿಗೆ, ಪಿತ್ರಾರ್ಜಿತ ಸೊತ್ತಿರುವವರು, ಈಗಾಗಲೇ 5 ಎಕರೆಕ್ಕಿಂತ ಹೆಚ್ಚು ಭೂಮಿ ಹೊಂದಿರುವವರು 5 ಎಕರೆವರೆಗೂ ಭೂಮಿ ಕೊಡುವಂಥದ್ದು ಬಿಡಿ, ಅದು ಸರ್ಕಾರ ಹೇಳಿದೆ, ಅದನ್ನ 57ನಲ್ಲಿ ಸಕ್ರಮ ಮಾಡಿಕೊಡ್ಬೇಕು. ಇದು ಪುನಃ 5 ಎಕರೆ ಇರೋರು ಅದಕ್ಕಿಂತ ಮಿಗಿಲಾಗಿ 25 ಎಕರೆವರೆಗೆ 1 ಎಕರೆಗೆ 1000 ರೂಪಾಯಿ ಹಾಗೆ 30 ವರ್ಷಕ್ಕೆ ಲೀಸ್ ಕೊಡೋದು ಹೇಳ್ತಕ್ಕಂಥದ್ದು ಈ ಒಂದು ತೀರ್ಮಾನ ಏನಿದೆ ಇದೆ ಇಲ್ಲ, ಇದು ಬಲಾಢ್ಯರ ಪರವಾಗಿರ್ತಕ್ಕಂಥ ತೀರ್ಮಾನ, ಬಡವರ ಮೇಲೆ ಶೋಷಣೆ ಆಗ್ತಕ್ಕಂಥ ತೀರ್ಮಾನ. ಬಡವರಿಗೆ ಯಥಾವತ್ತಾಗಿರ್ತಕ್ಕಂಥ ಬಡವರಿಗೆ ಭೂಮಿ ಹಂಚುವಲ್ಲಿ ಸರ್ಕಾರದ ಚಿಂತನೆಗಳಿಲ್ಲ. ಈಗ ನೀವು ನೋಡಿ, ಅವರು ಹೊರಡಿಸಿರ್ತಕ್ಕಂತಹ ರಾಜ್ಯಪತ್ರದ ಕಾಲಮ್ 7ರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಿವೇಶನ ರಹಿತರಿಗೆ ಅಥವಾ ಸಾರ್ವಜನಿಕ ಉಪಯುಕ್ತಕ್ಕೆ ಬೇಕಾಗಿ, ಬಡವರಿಗೆ ಬೇಕಾಗಿ, ಆಸ್ಪತ್ರೆ, ಶಾಲೆ ಈ ಸಲುವಾಗಿ ಭೂಮಿ ಅವಶ್ಯಕತೆ ಇದ್ರೆ ಈ ಲೀಸನ್ನ ಅವರಿಗೆ ಕೊಡಬಾರ್ದು ಅಂತ ಹೇಳ್ತದೆ. ಮತ್ತೆ ಯಾಕೆ ಇಲ್ಲಿ ಬಲಾಢ್ಯರಿಗೆ ಭೂಮಿ ಕೊಡ್ಲಿಕ್ಕೆ ಇರ್ತಕ್ಕಂಥ ಚಿಂತನೆ ಮಾಡ್ತಾ ಇದೆ ಸರ್ಕಾರ?
ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಮಾತನಾಡಿ, ಕಟ್ಟೆಮಾಡು ಪ್ರಕರಣವನ್ನು ಇತ್ಯರ್ಥಪಡಿಸಲು ಯಾವುದೇ ರಾಜಕೀಯ ಪಕ್ಷದವರು ಮುಂದಾಗುತ್ತಿಲ್ಲ. ಎರಡು ಪ್ರಬಲ ಜಾತಿಗಳ ನಡುವಿನ ಭಿನ್ನಾಭಿಪ್ರಾಯವನ್ನು ರಾಜಕೀಯ ಪಕ್ಷಗಳಿಂದ ಸರಿಪಡಿಸಲು ಸಾಧ್ಯವಾಗದೇ ಇರುವುದು ದುರಂತ ಎಂದ ಅವರು, ಭಯಮುಕ್ತ ಮತ್ತು ಹಸಿವು ಮುಕ್ತ ಧ್ಯೇಯದೊಂದಿಗೆ ಕಾರ್ಯಾಚರಿಸುತ್ತಿರುವ ಎಸ್ಡಿಪಿಐ ಪಕ್ಷವು ಜಿಲ್ಲೆಯಲ್ಲಿ ಭಿನ್ನಮತದ ವಾತಾವರಣವನ್ನು ಸಹಿಸುವುದಿಲ್ಲ, ಕೂಡಲೇ ಸಮಸ್ಯೆ ಬಗೆಹರಿಸಬೇಕೆಂದು ಹೇಳಿದರು.
ನೋಡಿ, ಹಲವಾರು ವರ್ಷಗಳಿಂದ ಇಲ್ಲಿ ಈ ಎರಡು ಜನಾಂಗಕ್ಕೆ ಜನರು ಪ್ರಾತಿನಿಧ್ಯ ಕೊಟ್ಟು ಬರ್ತಾ ಇದ್ದಾರೆ. MLAಗಳು, MPಗಳು, ಎಲ್ಲ MLCಗಳು, ಎಲ್ಲ ಈ ಎರಡು ಪ್ರಬಲ ಜಾತಿಗಳೇ ಇಲ್ಲಿದೆ. ಆದ್ರೆ ಇದರೊಳಗಾಗಿ ಯಾವುದೇ ಒಂದು ರಾಜಕೀಯ ಪಕ್ಷ ಇದನ್ನ ಸರಿಪಡಿಸಲಿಕ್ಕೆ ಬರಲಿಲ್ಲ ಅಂತ ಒಂದು ದುರಂತ ಅಂತ ಹೇಳ್ಬೇಕಾಗ್ತದೆ. ಆದ್ರಿಂದ ಇವತ್ತು Social Democratic Party of India ಈ ಕೊಡಗಿನ ಬೆಳವಣಿಗೆ, ಕೊಡಗಿನ ಸದುದ್ದೇಶಕ್ಕಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ನಾವು ಇಲ್ಲಿ ಮಾಡ್ತಾ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ನಗರಾಧ್ಯಕ್ಷ ರಿಜ್ವಾನ್, ಜಿಲ್ಲಾ ಸಮಿತಿ ಸದಸ್ಯರಾದ ಅಬ್ದುಲ್ ಜಲೀಲ್, ಮೇರಿ ವೇಗಸ್, ನಗರ ಸಮಿತಿ ಸದಸ್ಯ ಉಮರ್ ಹಾಜರಿದ್ದರು.